Bigg Boss ವೀಕ್ಷಕರಿಗೆ ಮತ್ತೊಂದು ಟ್ವಿಸ್ಟ್ ಹೊರಬಿದ್ದಿದೆ ವೀಕ್ಷಕರೇ. ಇದೀಗ ಬಿಗ್ ಬಾಸ್ನ ಮನೆಯಲ್ಲಿ ಸ್ಪರ್ಧಿಗಳಿಗೆ ಎಲ್ಲಿಲ್ಲದ ಖುಷಿಯೋ ಖುಷಿ. ಏನಿದು ಸರ್ಪ್ರೈಸ್, ಹಾಗೆ ಬಿಗ್ ಬಾಸ್ ಕೊಟ್ಟ ಟ್ವಿಸ್ಟ್ ಏನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ನಲ್ಲಿ ಒಂದು ರೀತಿಯ ಸ್ವಲ್ಪ ಬದಲಾವಣೆ ಈ ವಾರ ಆಗಿದೆ, ಈ ಒಂದು ಬಿಗ್ ಬಾಸ್ ಸೀಸನ್ ಆಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಫ್ಯಾಮಿಲಿ ವೀಕ್ ಇವಾಗ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಸ್ಪರ್ಧಿಗಳ ಕುಟುಂಬಸ್ಥರು, ಅವರ ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಕೆಲವೊಂದಿಷ್ಟು ಸ್ಪರ್ಧಿಗಳ ಕುಟುಂಬಸ್ಥರು ಬಂದು ಹೋಗ್ತಾ ಇದ್ದಾರೆ. ಇದೊಂದು ಖುಷಿಯ ವಿಚಾರ. ಆದರೂ ಇಷ್ಟು ದಿನ ಮಕ್ಕಳನ್ನು ನೋಡಿಲ್ಲ ಅನ್ನೋದು ಅವರಿಗೆ ಒಂದು ಕಣ್ಣೀರಿನ ಒಂದು ಖುಷಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇಂಥದ್ದೊಂದು ಬದಲಾವಣೆ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಕಳೆದ ಬಾರಿ ಬಿಗ್ ಬಾಸ್ ಮನೆಗೆ ಬಂದಿದ್ದಂತಹ ಫ್ಯಾಮಿಲಿಗಳು ಈ ರೀತಿಯಾಗಿ ಈ ಒಂದು ರೀತಿ ಆಗಿರಲಿಲ್ಲ ಅನ್ನೋದಕ್ಕೆ ಒಂದು ಸ್ವಲ್ಪ ಬದಲಾವಣೆ ಅಂತಲೇ ಹೇಳ್ಬೋದು. ಅದೇನಿದು ಬದಲಾವಣೆ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿಗೆ ಬರ್ತಾರೆ, ಆದರೆ ಈ ರೀತಿ ಯಾವುದೇ ರೂಲ್ಸ್ಗಳು ಇರಲಿಲ್ಲ. ಅವರಿಗೆ ಒಂದು ಸ್ವಲ್ಪ ಇಲ್ಲ, ಯಾವುದೇ ಒಂದು ಭಯ ಇಲ್ಲದೆ ಅವರು ಎಲ್ಲವನ್ನ ಮಾತನಾಡಿ ಅವರ ಜೊತೆ ಕಾಲ ಕಳೆದು ಒಂದು ಧೈರ್ಯ ತುಂಬುವ ಕೆಲಸವನ್ನು ಫ್ಯಾಮಿಲಿ ಇದೀಗ ಮಾಡ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿಯವರು ಬಂದು ಮಕ್ಕಳ ಬಗ್ಗೆ ಯಾವ ರೀತಿ ಅವರು ಧೈರ್ಯವನ್ನು ತುಂಬುವ ಕೆಲಸವನ್ನು ಮಾಡುವ ಕೆಲಸಕ್ಕೆ ಇದೀಗ ಬಿಗ್ ಬಾಸ್ ಮುಂದಾಗಿದೆ. ಅವರ ಒಂದು ಶಕ್ತಿಯನ್ನು ಅವರ ಬರವಣಿಗೆಯಲ್ಲಿ ಬರೆದು ಅವರಿಗೆ ಆಶೀರ್ವಾದಿಸುವ ಕೆಲಸವನ್ನು ಬಿಗ್ ಬಾಸ್ ಇದೀಗ ಮಾಡಿರುವುದು ಇದೇ ಮೊದಲು ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದೀಗ ಮೊದಲ ಬಾರಿಗೆ ನಮ್ರತಾ ಅವರ ತಾಯಿ ಕೂಡ ಆ ಒಂದು ಬೋರ್ಡ್ ಮೇಲೆ ಬರೆದು ಹೋಗಿದ್ರು, ಆಶೀರ್ವಾದವನ್ನು ಮಾಡಿದರು. ಇದೇ ರೀತಿ ವರ್ತೂರ್ ಅವರ ತಾಯಿ ಕೂಡ ಅವರ ಮಗನಿಗೆ ಆಶೀರ್ವಾದ ಮಾಡಿದ್ದಾರೆ. ಇದೇ ರೀತಿ ಮುಂದೆ ಹಾಡು ಅನ್ನುವ ಧೈರ್ಯ, ಆಟ ಹಾಡಿ ಗೆಲ್ಲಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ ವೀಕ್ಷಕರೇ. ಇದೀಗ ಬಿಗ್ ಬಾಸ್ ಇನ್ನೇನು ಮುಗಿಯುವ ಹಂತದಲ್ಲಿದೆ, ಫಿನಾಲೆ ಹಂತ ತಲುಪ್ತಾ ಇದೆ. ಹಾಗಾಗಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದು ನಿಜಕ್ಕೂ ಒಂದು ಆಶ್ಚರ್ಯಕರ ಸುದ್ದಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಒಂದು ವಿಚಾರಕ್ಕೆ ಅಭಿಮಾನಿಗಳಿಂದ ನಮ್ಮ ಪರವಾಗಿ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಬಿಗ್ ಬಾಸ್ ಕಡೆಗೆ ಇದೀಗ ಬಿಗ್ ಬಾಸ್ ನೋಡುವ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.